Darshan fan ಆಗಿದ್ದಕ್ಕೆ ಬಿಗ್ ಬಾಸ್ನಲ್ಲಿ ನನಗೆ ಅವಕಾಶ ಸಿಗಲಿಲ್ಲ, ಹಾಗಂತ ಗಂಭೀರ ಆರೋಪ ಮಾಡಿದ ನಟ. ಹೌದು, bigboss ಮೂಲಕ ಅನೇಕರು ಬೆಳಕಿಗೆ ಬಂದಿದ್ದಾರೆ. ಆ ನಂತರ ತಮ್ಮಲ್ಲಿನ ಪ್ರತಿಭೆಯಿಂದ ಬೆಳೆದಿದ್ದಾರೆ. ಕೆಲವರು ಕಿರುತೆರೆಯಲ್ಲಿ, ಇನ್ನು ಕೆಲವರು ಚಿತ್ರರಂಗದಲ್ಲಿ ಹೆಸರನ್ನ ಸಂಪಾದಿಸಿದ್ದಾರೆ. ಇನ್ನು ಕೆಲವರು ಮಿಂಚಿದ್ದಾರೆ ಕೂಡ. ಕೇವಲ ಕನ್ನಡದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಭಾಷೆಯಲ್ಲೂ ಕೂಡ bigboss ಅನೇಕರ ಬದುಕು ಬದಲಿಸಿದೆ. ಇಂಥ bigboss ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಕನಸನ್ನು ಅನೇಕರು ಕಾಣ್ತಾರೆ. ಆಯೋಜಕರ ಗಮನ ಸೆಳೆಯಲು ನಾನಾ ಕಸರತ್ತು ಕೂಡ ಮಾಡ್ತಾರೆ. ಆದ್ರೆ bigboss ವರ ಎಲ್ಲರಿಗೂ ಸಿಗಲ್ಲ ನೋಡಿ. ಯಾಕಂದ್ರೆ ಅದಕ್ಕೆ ಅದರದ್ದೇ ಆದ ನೀತಿ ನಿಯಮಗಳಿವೆ. ಕಾರ್ಯಕ್ರಮಕ್ಕೆ ಇವರೇ ಬರಬೇಕು ಎಂದು ಮೊದಲೇ ಡಿಸೈಡ್ ಮಾಡಲಾಗಿರುತ್ತೆ ಎನ್ನುವ ಮಾತು ಇದೆ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ಇದೀಗ ಜಿಮ್ ಟ್ರೈನರ್ ಕಮ್ ನಟ Anjan Deepu bigboss ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಹೌದು, ಸಂದರ್ಶನ ಒಂದರಲ್ಲಿ ಮಾತನಾಡಿರುವ ಅಂಜನ್ ದೀಪು, bigboss ನನ್ನನ್ನು ಯಾವತ್ತೂ ನೇರವಾಗಿ ಕರೆದಿಲ್ಲ, ಆದ್ರೆ ನನಗೆ ಅಲ್ಲಿನವರು ಸಂಪರ್ಕದಲ್ಲಿದ್ದಾರೆ ಎಂದಿರುವ ಅಂಜನ್ ದೀಪು ಅವರು, ನಿನ್ನ ಫೋಟೋ ಮತ್ತು ವಿವರಗಳನ್ನು ನಾನು ಕಳುಹಿಸುತ್ತೇನೆ ಅಂದ್ರು. ನಾನು ಸರಿ ಕಳುಹಿಸಿ ಎಂದೆ. ಆದ್ರೆ ಅವರು ಫೋಟೋ ಕಳುಹಿಸಿದ ತಕ್ಷಣ ನನ್ನ ರಿಜೆಕ್ಟ್ ಮಾಡಲಾಯಿತು ಎಂದಿದ್ದಾರೆ. ನನ್ನ ಫೋಟೋ ನೋಡ್ತಿದ್ದಂತೆ ಅಂಜನ್ ದೀಪು ಯಾರು, ಏನ್ ಮಾಡ್ತಿದ್ದಾರೆ, ಯಾರ ಅಭಿಮಾನಿ ಎಂಬ ಪ್ರಶ್ನೆಗಳು ಮೊದಲು ಬರುತ್ತವೆ. ಆಗ ನಾನು ದರ್ಶನ್ ಸರ್ ಅಭಿಮಾನಿ ಅಂತ ಗೊತ್ತಾಗುತ್ತೆ ಎಂದಿರುವ ಅಂಜನ್ ದೀಪು, ಬಿಗ್ ಬಾಸ್ನಲ್ಲಿ ದರ್ಶನ್ ಸರ್ ಅಭಿಮಾನಿ ಅಂತ ಗೊತ್ತಾದ್ರೆ ಬೇಡ ಎಂದು ನಿರ್ಧಾರ ಮಾಡ್ತಾರೆ ಎಂದು ಹೇಳಿದ್ದಾರೆ. ನಾನು ಅವತ್ತು ದರ್ಶನ್ ಸರ್ ಅಭಿಮಾನಿ, ಇವತ್ತು ದರ್ಶನ್ ಸರ್ ಅಭಿಮಾನಿ, ಎಂದೆಂದು ದರ್ಶನ್ ಸರ್ ಅಭಿಮಾನಿ ಎಂದಿರುವ ಅಂಜನ್ ದೀಪು, ದರ್ಶನ್ ಸರ್ ಅಭಿಮಾನಿಯಾಗಿದ್ದಕ್ಕೆ ನಾನು ಅವಕಾಶ ವಂಚಿತನಾದೆ ಎಂದು ಹೇಳಿದ್ದಾರೆ. bigboss ಮನೆಗೆ ಹೋಗಲು ತುಂಬಾನೇ ಪ್ರಭಾವಶಾಲಿ ವ್ಯಕ್ತಿಯ ಬೆಂಬಲ ಇರಬೇಕು ಎಂದು ಹೇಳಿರುವ ಅಂಜನ್ ದೀಪು, ಆ ಮನೆಯಲ್ಲಿ ಯಾರು ಎಷ್ಟು ದಿನ ಇರಬೇಕು ಎನ್ನುವುದು ಮೊದಲೇ ನಿರ್ಧಾರವಾಗಿರುತ್ತೆ ಎಂದು ಹೇಳಿದ್ದಾರೆ. ಸುಖ ಸುಮ್ಮನೆ ಅವರಿಗೆ ಅಷ್ಟು ಲಕ್ಷ, ಇವರಿಗೆ ಇಷ್ಟು ಲಕ್ಷ ಎಂದು ಹೇಳ್ತಾರೆ. ಪೇಮೆಂಟ್ ಯಾರಿಗೆ ಎಷ್ಟು ಕೊಟ್ಟರು ಎಂದು ಯಾರೂ ಹೋಗಿ ನೋಡುವುದಿಲ್ಲ ಎಂದು ಹೇಳಿದ್ದಾರೆ. ಇನ್ನು bigboss ಮನೆಯಲ್ಲಿ ಏನೆಲ್ಲ ನಡೆಯುತ್ತೆ ಎನ್ನುವುದು ನನಗೆ ಗೊತ್ತು. ಯಾಕಂದ್ರೆ ಅಲ್ಲಿ ಹೋಗಿ ಬಂದವರಲ್ಲಿ ನನಗೆ ತುಂಬಾ ಜನ ಸ್ನೇಹಿತರು ಇದ್ದಾರೆ ಎಂದಿರುವ ಅಂಜನ್ ದೀಪು, ಒಳಗಡೆ ಏನಾಗುತ್ತೆ ಎಂದು ಗೊತ್ತಾದ ಮೇಲೂ ಕೂಡ ನಾನು ಅಲ್ಲಿಗೆ ಹೇಗೆ ಹೋಗಲಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ಏನ್ ಮಾಡ್ತಿದ್ದೀಯಾ ಎಂದು ಕೇಳಿದ್ರೆ, ಹೋಟೆಲ್ ಉದ್ಘಾಟನೆ ಸಮಾರಂಭಕ್ಕೆ ಹೋಗ್ತಿದ್ದೀನಿ, ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ ಎಂದು ಹೇಳ್ತಾರೆ ಅಷ್ಟೇ ಎಂದು ಕೂಡ ಅಂಜನ್ ದೀಪು ಹೇಳಿದ್ದಾರೆ. ಅಂದಹಾಗೆ Anjan Deepu basically gym trainer. Darshan ಸೇರಿ ಹಲವರಿಗೆ ಕಸರತ್ತಿನ ಪಾಠವನ್ನ ಇವರು ಮಾಡಿದ್ದಾರೆ. ಇನ್ನು ಚಿತ್ರರಂಗದಲ್ಲಿ ನಾಯಕನಾಗಿ ಕೂಡ ಕಾಣಿಸಿಕೊಂಡಿರುವ ಅಂಜನ್ ದೀಪು ತಮ್ಮದೇ ಹೆಸರಿನಲ್ಲಿ ಅಂಜನ್ ಎಂಬ ಚಿತ್ರವನ್ನು ಕೂಡ ಮಾಡಿದ್ದಾರೆ.